ಈಗ ಗಂಡಂಗೆ ಹುಷಾರಿಲ್ಲ, ಆ ತಾಯಿ ಬ್ಯಾಗ್ ಇಟ್ಕೊಂಡ್ರೆ ಒಬ್ಬ ಪಂಚಗುಟ್ಟ ಲಿಂಗಾಯತ ಶಿವಣ್ಣ ಅಂತ ಹೇಳಿ ಎರಡ ರಿಟರ್ನ್ ಮತ್ತೆ ಕಾಲೆರಡು ಇರಲ್ಲ ಅಂತ ಹೇಳಿ ಈ ಕ್ಷೇತ್ರ ಪತ್ರ ದನದ ಗುಡಿ ಇರುತ್ತೆ. ಅದೇನು ಪವಾಡ ದೇವ್ರದೋ ಇಲ್ಲ ನನ್ನ ಕೈದ ಅಲ್ಲ ಅಲ್ಲ. ಈಗ ಯಾರು ಮಳೆ ಬಂದಿದ್ದ ಕೇಳಲ್ಲ, ಗಂಟೊಳಗೇನೆ ಸೊಸೊಳಗಡೆ ಮುಗೋಳುತ್ತೆ, ಆಸ್ತಿ ಬಂದಿಲ್ಲ, ಮನೆ ಕಟ್ಟಿಲ್ಲ, ಮಾಟ ಮಾಡ್ತಾರೆ, ಮಾಟ ಮಾಡಿಸ್ಬೇಕು. ಇದೇ ಬರೋದು ಜನ ಇಲ್ಲಿ ಜಾಸ್ತಿ ಬರೋದು. ಆಮೇಲೆ ಮಗ ಬರಲ್ಲ, ಮನೆ ಮಲ್ಗೇನೆ ಮದುವೆ ಮಾಡಿಸ್ಬೇಕು ಅವ್ರಿಗೆ. ಮಗಳು ಬರ್ತೀನಿ ನಾನು ಬರೀ ಹಾಕೊಂಡು ತೀರ್ಥ ಹಾಕ್ತಾ ಇದ್ದೀನಿ. ಯಾರ ಪುಣ್ಯಾತ್ಮ ಬಂದು ಕಸ ಹೊಡಿತಾ ಇರ್ತಾರೆ ಬೆಳಿಗ್ಗೆ ಐದು ಗಂಟೆ, ನಾಲ್ಕು ಮುಕ್ಕಾಲು ಐದು ಗಂಟೆಯಲ್ಲಿ ನಾನು ತೀರ್ಥ ಹಾಕ್ತಾ ಇದ್ದೀನಿ, ನೀರು ಹಾಕ್ತಾ ಇದ್ದೀನಿ. ಒಂದ್ ಮೂರ್ ಜನ ಸ್ಟೈಲ ಬರ್ತಾರೆ, ಎಕ್ಸ್ಕ್ಯೂಸ್ ಮೀ ಸ್ವಾಮಿಯರ್ ಇಲ್ವಾ ಅಂತ ಕೇಳ್ತಾರೆ ನನ್ನ. ಇಲ್ಲ ಅಂದ್ರೆ ನೀವ್ಯಾರು ಅಂದ್ರೆ ನಾನು ಸೆಕ್ಯೂರಿಟಿ ಸೆಕ್ಯೂರಿಟಿ ಸ್ವಾಮಿಯರ ಮನೆ ಅದೇ ಅಂತೆ ಸರಿ ಅಂತಾರೆ. ನಾನ್ ಸ್ವಾಮಿಯರ ಬೆಳಿಗ್ಗೆ ಬೈತಾರೆ ಅಂದೆ. ಎಷ್ಟೊತ್ತಾಗುತ್ತೆ ಟೂರ್ ಬಂದೀವಿ, ಒಂದ್ ಹತ್ತು ಗಂಟೆ ಬರ್ತಾರೆ ಅಂದ್ರೆ ಕಾಯ್ಬೇಕಾ ಅಂತಾರೆ. ಯಾರನ್ನ? ಹಾ, ಸ್ವಾಮಿಯರನ್ನ ಕಾಯ್ಬೇಡ, ದೇವ್ರಿಗೆ ಅಡ್ಡಿದ್ದ ಹೋಗಂದೆ. ಅವಿವೇಕಿ ನಮ್ಮಿಲ್ಲ ಸುಮ್ಕಂತಾರಲ್ಲ ಇವರೆಲ್ಲ, ಆಯ್ತಾ? ಏನ್ ಕೇಳಿದ್ರೆ ಬರ್ತಾರೆ, ನಮ್ಮನ್ನೇ ಕೇಳ್ತಾರೆ. ಆದ್ರೆ ಮೂರ್ ಗಂಟೆ ನಾಲ್ಕು ಗಂಟೆ ಬರ್ತಾರೆ ನೈಟ್, ನಿಮ್ಗೆ ಗೊತ್ತಿಲ್ಲ, ನಗಾಡ್ತೀನಿ ನೀವೆಲ್ಲ. ಒಂದ್ ಚೂರು ತೋರ್ಸ್ಬಿಡಿ ಅಂತಾರೆ ಮೊನ್ನೆ ಅವನೊಬ್ಬ, ಒಂದ್ ಚೂರು ತೋರ್ಸ್ಬಿಡ್ಬೇಕಂತ ದೇವ್ರ ಮೂರ್ ಗಂಟೆಗೆ. ಅಮ್ಮೇ ಅಜ್ಜಿ, ಒಂದೇ ಒಂದ್ ಗುದ್ದಾನ ಎಲ್ಲೋ ಎರಡು ಡೌಲು ಬಿಡ್ಬೇಕಂಗೆ. ವಾಹನಗಳಿಗೆ ಬೈಕ್ಗಳಿಗೆಲ್ಲ ಸಿಂಗಲ್ ಸಿಗುತ್ತೆ. ಈ ಗ್ಲಾಸಿನ ಗಾಡಿಗಳಿಗೆ ಕಾರ್ಗಳಿಗೆಲ್ಲ ಎರಡು ಕಡೆ ಸ್ಟಿಕ್ಕರ್ ಕೊಡ್ತಾರೆ ಆಟೋಗಳಿಗೆಲ್ಲ. ಕೇಳಿಸ್ಕೊಳ್ಳಿ ನಿಮ್ ಪ್ರವಾಸ ಹೆಂಗಂತ ಗಂಟೆ. ಯಾಕೆಂದ್ರೆ ಕಲ್ನೇ ಮೊನ್ನೆ ರಾತ್ರಿ ಗಾಡಿ ಊಟ ಮಾಡಿ ಅದಕ್ಕೆ ವಾಹನಗಳು ಹಾಕೊಳ್ಳಿ, ಒಳಗೆ ಹೊರಗೆ ಕಾಣಂಗೆ ಧರ್ಮಸ್ಥಳ ಬರ್ತಾರೆ, ಯಾವ ದುಷ್ಕೃತ್ಯ ಕಾರೊಳಗೆ ಬರ್ದೇ ಇರಲಿ ಅಂತ ಯಾವುದೇ ಕಾರ್ ತಗೊಂಡ್ಬರ್ತೀರಿ, ಇಲ್ಲಿ ಬಂದು ಸ್ಟಿಕ್ಕರ್ ಸಣ್ಣ ಕೊಡಿ ಅಂತ ಕೇಳ್ತಾರೆ. ದೊಡ್ಡ ಸ್ಟಿಕ್ಕರ್ ಹಾಕೊಳ್ಳಿ, ಪರವಾಗಿಲ್ಲ, ನಾಲ್ಕು ಗಂಟೆ ಆದ್ರೆ ಹಾಸ್ಪಿಟಲ್ ಹೋಗ್ತಿರಲ್ಲ, ಅದ್ರ ಬದಲು ಸ್ಟಿಕ್ಕರ್ ಹಾಕೋಕ್ಕಾಗಲ್ಲ, ಆಯ್ತಾ? ಇನ್ನ ನೀವು ದೇವಸ್ಥಾನಕ್ಕೆ ಬಂದು ಸಾಕು, ನೆಂಟರು ಬೇಡ ನಮ್ಗೆ. ಎಲ್ಲ ನೆಂಟರು ನೋಡಿದಿ ಬನ್ನಿ, ಹದಿನೆಂಟು ವರ್ಷದಿಂದ ಎಲ್ಲ ಬಂದು ಆಸ್ತಿಯಾಗಿ ದಿಂಬಂಗಿ ಎಲ್ಲ ಕೇಳ್ತೀನಿ, ಆಯ್ತಾ? ದಯವಿಟ್ಟು ಏನ್ ಮಾಡ್ತೀರಿ, ಸಾಧ್ಯವಾದ್ರೆ ನಿಮ್ಮ ವಾಹನಗಳು ಹಾಕೊಳ್ಳಿ, ನಿಮ್ ಗಾಡಿ ಹಾಕೊಳ್ಳಿ. ಇನ್ನ ಒಂದೇ ಒಂದು ನಿಮ್ಗೆ ನಾವು ಸಹಾಯ ಮಾಡಿ ಅಂತ ಕೇಳ್ತೀವಿ. ಎಷ್ಟೋ ಜನ ಪುಣ್ಯಾತ್ಮ ನಮ್ಮನ್ನ Sri Kshetra Durgastala ಪೇಜ್ನ ಶೇರ್ ಮಾಡಿ ನಿಮ್ಮಂತ ಬಡವರಿಗೆ ಬರ್ಲಿಕ್ಕಾಗದಂತವ್ರಿಗೆ, ಬರ್ಲಕ್ ಬಸ್ ಚಾರ್ಜ್ ಇಲ್ಲ ಅಂತಕ್ಕಂಥವ್ರಿಗೆ, ಬರಕ್ ಗೊತ್ತಿಲ್ಲ ಅಂತ ಮಾಡುವವರಿಗೆ ತಲುಪಿಸಿ ಅಂತ ಶೇರ್ ಮಾಡಿ ಅಂತ ಕೇಳ್ತೀವಿ ಅಷ್ಟೇ, ಬೇರೆ ಏನು ಕೇಳಲ್ಲ ನಿಮ್ಮನ್ನ, ಹೌದಾ? ಆಮೇಲೆ ಒಂದ ಭೂಮಿ ಮೇಲೆ ನೀವು ಮೂರೇ ಮೂರು ಅಂತಕ್ಕದ ಸಾಕಷ್ಟು ಹುಷಾರಾಗಿದೆ, ನೀವು ಹುಷಾರ್ ಮಾಡ್ಕೊಳ್ಳಿ.
ಆಗ ಅಲ್ಲಿ ಬುಟ್ಟಿಯಲ್ಲಿ ಇಕ್ಕಿರ್ತಾರೆ ನೋಡಿ, ಪೂಜೆ ಮಾಡ್ತಾರೆ.
ನೋಡಿ, ಪುಣ್ಯಾತ್ಮ ತುಮಕೂರಿಂದ ಬರ್ತಾನೆ, ವಾರ ದಿವಸ ಅಮಾವಾಸ್ಯೆ ಒಂದ್ ದಿವಸ ಊಟ ಕೊಡ್ತಾನೆ. ನನ್ನ ದೇವಸ್ಥಾನ ತುಂಬಾ ಹೆಮ್ಮೆ ಪಡೋ ಸಂಗತಿ ಏನಂದ್ರೆ, ಅವರಾಗವರೇ ಬಂದು ಕಸ ಹೊಡಿತಾರೆ, ಅವರಾಗವರೇ ಬಂದು ಪೇಪರ್ ಹಾಕ್ತಾರೆ. ಇಲ್ಲಿ ಮೂರ್ ತರ ಜನ ಬರುತ್ತೆ. ಒಂದು ಲೇಟ್ ಕಾಲ್ ಬರುತ್ತೆ, ಆಯ್ತಾ? ಮೈಸೂರಿಂದ ಬರ್ತಾನೆ, ಕಾಲ್ ಬರುತ್ತೆ, ಅವನೇ ಪೇಂಟ್ರು. ಬನ್ನಿ, ಇನ್ನೊಂದು ಕ್ಲಾಸ್ ಹಾಕೊಂಡು ನಿನ್ನಿದ್ದಾರೆ, ಚಿಂತಾಮಣಿಯಿಂದ ಬಂದಾನೆ, ಅಪ್ಪ ಅಮ್ಮ ಇಲ್ಲ ಅಂತ ಕಣ್ಣು ಬರ್ತೀನಿ, ಅವನೇ ವೆಲ್ಡ್ರು. ನಮ್ಮನೆ ಭಟ್ರು ಇವನೇ. ನಮ್ಮೂರಲ್ಲಿ ಅಂತ ಎಲ್ಲ ಇದಾರಪ್ಪ. ನನ್ನ ದೇವಸ್ಥಾನ ಕಾರ್ಪೆಂಟ್ರಿ ಕೆಲಸ ಮಾಡೋಣ, ವಾಯ್ಕೊಂಡ ಆಂಧ್ರದನು ಬದುಕಲ್ಲ ಅಂದ್ರೆ ಅಂತ ಬದುಕಿಸಿ ಅವನ ಕೈ ಕೆಲಸ ಮಾಡಿಸ್ತಾ ಇದ್ದೆ, ಹೌದಾ? ಸ್ವಾಮಿಯವ್ರು ನೋಡ್ಬೇಕು ಅಂತ ಇದ್ರೆ ಮನ್ಸ್ಬಿಟ್ಟೆ ಕೈ ಎತ್ತಿ ಯಾರು ನೋಡ್ಬೇಕು ಅಂತ ಹೋಗ್ಬೇಡ
ಪ್ಲೇಟ್ ಎಲ್ ಬೇಕಾದ್ರೆ ಎಸಿಬಾರ್ದು. ಕೈ ನೋಡಿ ನೋಡಿ, ಅಲ್ಲೇ ಹಾಕ್ಬೇಕು, ಅಲ್ಲೇ ಹಾಕ್ಬೇಕು. ಬೆಂಕಿ ಇಕ್ತಾರೆ ನೋಡಿ, ಅಲ್ಲಿ ಎಲ್ ಬೇಕಾದ್ರೆ ಎಸಿಬಾರ್ದು ದಯವಿಟ್ಟು.
ಸಾಕಮ್ಮ, ಒಂದು ಬಂದು ಹಿಡ್ಕೊಳ್ಳಿ ಅಮ್ಮ, ಸುತ್ತಾರೆ. ಬನ್ನಿ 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 ಅಮ್ಮ.
ಸಾಕಮ್ಮ ನೋಡಿ, ಜಾಸ್ತಿ ಆಯ್ತಾ? ಪಕ್ಕದಲ್ಲಿ ಕೊಡು.
ಅಲ್ಲೇ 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 ಕೈ
ಬಾಲಿ ಬಾ. ಪಾಪು ಕೊಡ್ಬೇಡ ಕಣ, ಯಾವ ಬರೀ ಯಾರೇ ಕೊಡ ಕೈಗೆ ಪಾಪು ವೇಸ್ಟ್ ಆಗ್ತದೆ ಅನ್ನ.
ಕ್ಯೂ ಅಲ್ಲಿ.
ಪಾಪು ಇದೆಯಾ? ಬಾ ಮಗಳೇ, ಅವಳು ಅವಳಿಗೆ ಕೊಡ್ತೀನಿ ಅಂತ. ಈ ಪ್ಲೇಟ್ ಕೊಡು, ಪ್ಲೇಟ್ ಕೊಡು, ಪ್ಲೇಟ್ ಕೊಡು, ಪ್ಲೇಟ್. ಬಾಯ್. ಕೊಡು, ಕೊಡಿ, ಕೊಡ್ರಿ. ಈ ಕಡೆ ಬನ್ನಿ, ಯಾಕೆ ಇಲ್ಲಿ ಬಂದಿರಮ್ಮ? ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ, ಈ ಕಡೆ, ಈ ಕಡೆ ಬನ್ನಿ. ಬನ್ನಿ, ಈ ಕಡೆ ಬನ್ನಿ, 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 ಬನ್ನಿ. ಏ ಮಕ್ಳು ಏನಂತಾರೆ ಕೊಡಿ ಇವರಿಗೆ, ಆ ಮಗುವರಿಗೆ. ಈ ಕಡೆ ಬರ್ರಿ, ನೀವು ಬರ್ರಿ, ನೀವು ತಗೋ ಬರ್ರಿ. ಏ ಈ ಲವರಲ್ಲಿ, ಈ ಲವರಲ್ಲಿ ನಡಿ, ಕುದೋಳಿ ಕುದೋಳಿ ನಡಿ, ನೀವು ಲವ್ ಮಾಡಿ ಇಲ್ಲಿ. ಯಾಣೆ ಮಕ್ಕಳು ಬಮ್ಮ, ಮಕ್ಕಳು ಕೊಡಿ.
ಒಬ್ರು ಈ ಕಡೆಗೆ ಒಬ್ರು ಆ ಕಡೆಗೆ ಒಬ್ರು ಕೊಡಿ, ಬೇಗ ಬೇಗ ಕೊಡಿ ಅಮ್ಮ, ಈ ಕಡೆ ಕೊಡಮ್ಮ.
ಮಕ್ಕಳು ಅಂತ ಯಾರಿದ್ದೀರಾ? ಚಿಕ್ಕ ಮಕ್ಕಳು ಅಂತ ಯಾರಿದ್ದೀರಾ? ನೀವು ನಿಂತ್ಕೋಬಾರ್ದು, ಮುಂಚೆ ಇಟ್ಕೊಂಡು ಯಾರಿದ್ದೀರಾ?
ಬರೀ ಬಳೆನಾ? ಏನಾಗಲ್ಲ ಹೋಗಮ್ಮ. ಇನ್ನೊಂದು ಪಾತ್ರೆ ಇದ್ದಾಣ, ಇನ್ನೊಂದು ಫುಲ್
ಕೊಡ್ರಿ ಇದು.
ಬೆಳಗ್ಗೆ ಹಾಕು.
ಅಲ್ಲಿ ಹೋಗ್ರಮ್ಮ, ಕ್ಯೂಲ್ಲಿ. ಅಯ್ಯೋ, ನೀವು ಏನು ಸಿನಿಮಾ ಟೈಪ್ ನಿಂತ್ಕೊಂಡಿಲ್ಲ. ಮಕ್ಕಳು ಅಂತ ಕೊಡಪ್ಪ, ಮಕ್ಕಳು ಯಾರಿಗೆ?
ಈಗ ಒಂದೊಂದೇ ಪ್ಲೇಟ್, ಒಬ್ಬೊಬ್ರು ಒಂದೊಂದು ಪ್ಲೇಟ್ ಇಟ್ಕೊಂಡು. ಹಾ, ಒಂದೊಂದೇ ಒಂದೊಂದೇ ಕೊಡ್ರಿ ಪ್ಲೇಟ್. ಎರಡೆರಡು ಇಟ್ಕೊಂಡು ಹೋಗಲ್ಲ, ಬಿಸಿ ಐತಿದು.
ಮಕ್ಕಳೆಲ್ಲ ಕೊಡಿ ಇವರು ಬಂದಿನ.
ಪಾಪುಗೆ ಆಮೇಲೆ ಬಂದು ಇಸ್ಕೊಂಡ್ರಮ್ಮ, ಆ ಕಡೆ ಸೈಡೆ ಬರೋ ಕೊಡ್ತೀನಿ. ಲೈನ್ ಇಟ್ಕೊಂಡು ಹೋಗಕ್ಕಾಗಲ್ಲ.
ಯಾವುದೋ ಒಂದು ಜಾತಿ, ನಾನು ನಾನು ಗೌಡ,
ಅಲ್ಲ, ಜಾತಿ ಅಂತ ನಾನು ಹೇಳ್ಕೊತಿಲ್ಲ.
ಹಿಂದಕ್ಕೆ ಬನ್ನಿ ಒಂದು ನಿಮಿಷ, ಹಿಂದಕ್ಕೆ ಬನ್ನಿ,
ಅವನ ಎಸ್ ಎಲ್ಲಿದೆ ಭೇದ ನೋಡಿದೆ ಊಟ. ಹಾ, ಯಾರು ಯಾವ ಥರ,
ನಿಮಿಷ ಹಿಂದಕ್ಕೆ ಬನ್ನಿ, ಹಿಂದಕ್ಕೆ ಬನ್ನಿ ಆಂಟಿ, ಒಂದು
ಬಂಗಾರ ಇದ್ರು ತಿನ್ನೋದು ಅನ್ನನೇ.
ಯಾರು ಯಾವ ಥರ ಇವತ್ತು ಕೊಡ್ತೀನಿ ನಿನಗೆ.
ಅಮ್ಮ ಒಂಚೂರು ಹಿಂದೆ ಬನ್ನಿ.
ಅವ್ಳ ಮಾವ ಅಂತಿಲ್ಲ, ಅವ್ನಿಗೆ ಕೊಡಲ್ಲ. ಹಾ, ಊಟ ಮಾಡ್ಕೊಂಡು ಅಲ್ಲಿ ಬಾ, ಆಯ್ತಾ?
ಅದನ್ನ ಹೇಳ್ತಿದ್ದೆ, ಅದಕ್ಕಾಗಿ
ಹಾ, ಎಲ್ಲ ನಮ್ಮೆ ನೋಡ್ತವ್ರ ಹೊಟ್ಟೆ ಬಂದ್ಬಿಡುತ್ತೆ ಅಂತ ನಂಗೂ ಸ್ವಲ್ಪ ಎಡ ಬಿಡ್ತಲ್ವ. ಅದು ಅಲ್ಲಿ ಹೋದ್ಸರಿಯ ಕಲ್ಲೆತ್ತ ಕೊಯ್ಯಿ ಇವ್ರು ಹುಡುಗರು ಕಬ್ಬಣ ಕಬ್ಬಣ ಬಿಟ್ಬಿಟ್ಟಿದ್ರು ಕಾಲ್ ಮೇಲೆ. ಇದಕ್ಕೆ ಇದು ಮೊನ್ನೆ ಬವಣೆ ಉರ್ಲಾಕ್ಬೇಕಾದ್ರೆ ಜಾಸ್ತಿ
ಬೇ ಹಾಫ್ ಲೀಟ್ರ್ ನೀರು
ಏಟಾಗ್ಬಿಟ್ಟಿತ್ತು. ನಾವು ಮಾಯ್ಸಣ್ಣಲ್ಲ, ಹಿಂಗೆ ಓಡಾಡ್ತೀವಿ. ನೆನ್ನೆ ನಿಂತ್ಕೊಂಡಿದ್ವಿ ಮರ ಕಡೆಗೆ ಅಂತ, ಬುಧವಾರ ಹೇಗೆ ಅಂತ ಕೆಲಸ ಮಾಡ್ತಿರ್ತೀವಲ್ಲ, ನೀರು ಬೀಳುತ್ತೆ, ಮಾಯಲ್ಲ. ನಮಗೆ ಕುತ್ಕೊಂಡಿದ್ದು ಉಣ್ಣಕ್ಕಾಗಲ್ಲಕ್ಕ. ನನಗೆ ಜಾಸ್ತಿ ಪ್ರಾಣಿ ಪಕ್ಷಿ ಇಷ್ಟ, ಪ್ರಾಣಿಗಳಿದೆ ಒಳಗಡೆ ಯಾರು. ಹಾಂ, ಇದು ಸ್ಟಾರ್ಟ್ ಕೊಡ್ತೀನಿ ಮಗಳ ಈಗ. ಹ್ಞೂ, ಜಮೀನ್ದಾ? ಬೇಡ ನಂಗೆ ಜಮೀನು ಚೆನ್ನಾಗಿರುತ್ತೆ. ಜಮೀನು ಗಿಮೀನಿದ್ರೆ ಕೈ ಮುಕ್ಕೊಳ್ಳಿ. ಜಮೀನ್ದು ರಾಜಕೀಯದ್ದು ಲವ್ ಅಂದ್ರೆ ಅಂತ ಬರಲೇಬೇಡಿ. ಹೇಳಿ, ನಂಗೆ ಮೂರು ಕೆಲಸ ಬರಲ್ಲ. ನಾನು ಜಮೀನು ಲವ್ ಮಾಡ್ತಾ ಇದೀನಿ, ರಾಜಕೀಯ ಮೂರು ನನಗೆ ಆಗ್ಬರಲ್ಲ. ನೀನು ಏನು ಬೇಕಾದ್ರೆ ಕೇಳು, ಅದನ್ನ ಬೇಕಾದ್ರೆ ಹೇಳ್ತೀನಿ ಏನು ಮಾಡಬೇಕು ಅಂತ. ಒಂದು ಐವತ್ತು ಸಾವಿರ ಕೊಡು.
ನಾನು ಅಮ್ಮನ ಹತ್ರ ಸಾಕಷ್ಟು ಆಗಷ್ಟೆಲ್ಲ ಕೇಳ್ಕೊಂಡ್ಬಿಟ್ಟಿದೀನಿ.
ಸಾಕಷ್ಟು ಕೇಳಿದ್ಯಾ? ಆರ್ಡ್ರ್ ಕೊಡು ದೇವರಿಗೆ, ಮನೆಗೆ ಬರ್ತ ಕೆಲಸಕ್ಕೆ.
ಅದಕ್ಕೆ ಹೇಳಿದ್ರು ಅಮ್ಮಂಗೆ ಇದೆಲ್ಲ
ಮನೆಗೆ ಬಾ ಅಂತವ, ಮನೆಗೆ ಬಾ ಅಂತವ ಹೇಳಿದ್ಯಾ? ಕರ್ಕೊಂಡೋಗಿ ಬನ್ನಿ, ಹೊಡಿಬೇಡ.
ಯಾಕೆ ಕರ್ಕೊಂಡು ಇದ್ರೆ ಕರ್ಕೊಂಡು ಹೋಗ್ತೀನಿ.
ಇದು ಎಂದ್ಲುನ್ಕಬೇಡ, ಏನು ಗೊತ್ತಾಗುತ್ತೆ.
ಜನ ಹುಷಾರಿಲ್ದಾರ ಕಷ್ಟ.
ಯಾಕೆ ಆಗ್ತಂಗೆ ನಂಗಿದ್ರಲ್ಲ ಕುಡಿಯವ ಅಲ್ಲಿ ಮಾಡಿ ಶಿವ ಜೊತೆಗೆ ತಂಗಿ ನಂಬರ್ತಾವಲ್ಲ ನೋಡಿ. ಇದೀಗ ಬಂದು ಸುದ್ದಿ, ಇನ್ನ ಕೆಲವೇ ಕ್ಷಣದಲ್ಲಿ ಸ್ವಾಮಿಯರು ಬರ್ತಾ ಇರಂತೆ. ಅಷ್ಟಮಂಟ ನಾನೊಂದು ಮಾತಾಡ್ತೀನಿ, ಹಂಗೆ ಕೇಳಿಸ್ಕೊಳ್ಳಿ. ಮೂರನೇ ಬರ್ತಾರೆ ಪುಣ್ಯಾತ್ಮ. ಅಣ್ಣ ಕಸ ಹೊಡಿಲ್ಲ, ಕಸ ಹೊಡಿಲ್ಲ, ಕಸಕ್ಕೆ ಏನೋ ಮಾಡ್ಲಾ ಅಂತ. ನಾನು ಹೇಳೋದು ಮೂರೇ ಹಾಕ್ಬಿಡಿ, ಇಲ್ಲ ಎರಡೇ ಹಾಕ್ಬಿಡಿ. ಕೊಟ್ಟರೆ ಹಾಕ್ಬಾರ್ದು. ಕೊಟ್ಟರೆ ಬೇಡಿಕೆ ಈಗ ನಮ್ಮ ಬರ್ಲಿಲ್ಲ, ಈಗ ಗಂಡನಿಗೆ ಹುಷಾರಿಲ್ಲ, ಆ ತಾಯಿ ಬ್ಯಾಗ್ ಇಟ್ಕೊಂಡ್ರೆ.